ನಮಸ್ತೆ ವೀಕ್ಷಕರೇ ನಾನಿವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಅದ್ಭುತ ಪವಾಡಗಳ ಬಗ್ಗೆ ತಿಳಿಸ್ತಾ ಇದ್ದೇನೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಓಂ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು ರಾಘವೇಂದ್ರರು ಹದಿನಾರನೇ ಶತಮಾನದಲ್ಲಿ ವಾಸಿಸುತ್ತಿದ್ದ ಪ್ರಮುಖ ಸಂತರಲ್ಲಿ ಒಬ್ಬರು ಮತ್ತು ಅವರ ಹಲವಾರು ಅದ್ಭುತ ಆಶೀರ್ವಾದಗಳು ಮತ್ತು ಕೆಲಸಗಳಿಂದಾಗಿ ಅನೇಕ ಜನರು ದೇವರೆಂದು ಪರಿಗಣಿಸಲ್ಪಟ್ಟರು ದೇವರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಂದಿಗೂ ರಾಘವೇಂದ್ರ ಸ್ವಾಮಿಯ ಭಕ್ತರು ಅವರ ಉಪಸ್ಥಿತಿಯನ್ನು ಮತ್ತು ಅನುಗ್ರಹವನ್ನು ಅನುಭವಿಸುತ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನೇಕ ಪವಾಡಗಳನ್ನು ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳ ಪವಾಡ ಮತ್ತು ಆಸಕ್ತಿದಾಯಕ ವಿಚಾರಗಳು ಹೀಗಿವೆ ರಾಘವೇಂದ್ರ ಸ್ವಾಮಿಯ ಸ್ತೋತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮದೇನುವೆ ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಕಲ್ಪವೃಕ್ಷ ಮತ್ತು ಕಾಮಧೇನು ಯಾವ ಅನುಗ್ರಹವನ್ನು ಬಯಸುತ್ತದೆಯೋ ಅದನ್ನು ಅನುಗ್ರಹಿಸುತ್ತದೆ ಎಂದು ಈ ಸ್ತೋತ್ರದ ಅರ್ಥ ಏಕಾಗ್ರತೆ ಮತ್ತು ಪವಿತ್ರ ಮನಸ್ಸಿನಿಂದ ದಿನಕ್ಕೆ ಹಲವಾರು ಬಾರಿ ಈ ಸ್ತೋತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು ಇಂದಿಗೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಯ ಭಕ್ತರಾದ ಜನರು ಅನೇಕ ಸಂದರ್ಭಗಳಲ್ಲಿ ಅವರ ಉಪಸ್ಥಿತಿ ಮತ್ತು ಅನುಗ್ರಹವನ್ನು ಅನುಭವಿಸುತ್ತಿದ್ದಾರೆ ರಾಘವೇಂದ್ರ ಸ್ವಾಮಿಗಳ ಬಗೆಗಿನ ಆಸಕ್ತಿದಾಯಕ ವಿಚಾರಗಳು ಹೀಗಿವೆ ನೋಡಿ ಪೂರ್ವಾಶ್ರಮದ ಪವಾಡ ಅತಿಥೇಯರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸದ ಸಮಯದಲ್ಲಿ ಶ್ರೀ ವೆಂಕಟನಾಥರನ್ನು ಸಮಾರಂಭದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಯಿತು ಅಲ್ಲಿ ಕೆಲವು ಅತಿಥೇಯರು ಮನೆಗೆಲಸದಲ್ಲಿ ಸಹಾಯ ಹಸ್ತವನ್ನು ಒದಗಿಸುವ ಮೂಲಕ ಅವರಿಗೆ ಆಹಾರವನ್ನು ಮಾಡಿಕೊಡಲು ವೆಂಕಟನಾಥರನ್ನು ಕೇಳಿಕೊಂಡರು ಶ್ರೀ ವೆಂಕಟನಾಥ ಅವರು ತಕ್ಷಣ ಒಪ್ಪಿದರು ಮತ್ತು ಎಲ್ಲ ಅತಿಥಿಗಳಿಗೆ ಶ್ರೀಗಂಧದ ಪೇಸ್ಟ್ ತಯಾರಿಸಲು ಹೇಳಿದರು ಶ್ರೀಗಂಧದ ಪೇಸ್ಟ್ ಮಾಡಲು ರುಬ್ಬುವ ಚಪ್ಪಡಿಯನ್ನು ಬಳಸುವಾಗ ಅವರು ತಮ್ಮ ಮನಸ್ಸಿನಲ್ಲಿ ವೇದ ಮಂತ್ರಗಳನ್ನು ಮತ್ತು ಸ್ತೋತ್ರಗಳನ್ನು ಹೇಳುತ್ತಿದ್ದರು ಅತಿಥಿಗಳು ತಮ್ಮ ದೇಹಕ್ಕೆ ಈ ಶ್ರೀಗಂಧದ ಲೇಪನವನ್ನು ಹಚ್ಚಿದಾಗ ಅವರು ಇದ್ದಕ್ಕಿದ್ದಂತೆ ಉರಿಯುವ ಸಂವೇದನೆಯನ್ನು ಅನುಭವಿಸಿದರು ಇದರಿಂದ ಕೋಪಗೊಂಡು ವೆಂಕಟನಾಥರನ್ನು ದೂಷಿಸಿದರು ನಂತರ ಅವರು ಒಬ್ಬ ವ್ಯಕ್ತಿಯು ಅತ್ಯಂತ ಸಮರ್ಪಣೆ ಮತ್ತು ಭಕ್ತಿಯಿಂದ ಜಪ ಮಾಡಿದಾಗ ಮಾತ್ರ ಇದು ಸಂಭವಿಸಬಹುದು ಎಂದು ಅರಿತುಕೊಂಡ ಅತಿಥೇಯರು ವೆಂಕಟನಾಥರ ಬಳಿ ಕ್ಷಮೆಯಾಚಿಸಿದರು ಶ್ರೀ ವೆಂಕಟನಾಥರು ಮತ್ತೆ ಶ್ರೀಗಂಧದ ಲೇಪನವನ್ನು ತಯಾರಿಸಿದರು ಅದೇ ಆದರೆ ಈ ಬಾರಿ ಅವರು ವರುಣನಿಗೆ ವೇದ ಮಂತ್ರಗಳನ್ನು ಪಠಿಸಿದರು ಅತಿಥಿಗಳು ಈ ಪೇಸ್ಟನ್ನು ಅನ್ವಯಿಸಿದಾಗ ಅವರು ಮಳೆ ನೀರಿನ ತಂಪನ್ನು ಗ್ರಹಿಸಿದರು ಮತ್ತು ವೆಂಕಟೇಶ್ವರನ ಮೇಲಿನ ವೆಂಕಟನಾಥನ ಭಕ್ತಿ ಅವರ ಕಣ್ಣುಗಳಲ್ಲಿ ಮತ್ತೊಮ್ಮೆ ದೃಢೀಕರಿಸಲ್ಪಟ್ಟಿತು ಅವರ ಪತ್ನಿ ಸರಸ್ವತಿಬಾಯಿಯವರ ಮೋಕ್ಷ ಶ್ರೀ ವೆಂಕಟನಾಥರು ಸನ್ಯಾಸ ಪ್ರತಿಜ್ಞೆ ಮಾಡಲಿರುವ ದಿನ ಅವರ ಪತ್ನಿ ಸರಸ್ವತಿಬಾಯಿ ಅವರಿಗೆ ಕೊನೆಯ ಬಾರಿಗೆ ತನ್ನ ಪತಿಯ ಮುಖವನ್ನು ನೋಡುವ ಬಯಕೆಯಾಯಿತು ಅವರು ಮಠದ ಕಡೆಗೆ ಓಡಿದರು ಆದರೆ ಬಲವಾದ ಗಾಳಿಯು ಅವರನ್ನು ಮುಂದೆ ಹೋಗಲು ನಿರ್ಬಂಧಿಸಿತು ಇದರಿಂದ ಮನನೊಂದು ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು ಆಕೆಯ ಆತ್ಮವು ಭೂಮಿ ಮತ್ತು ಸ್ವರ್ಗದ ನಡುವೆ ಸಿಕ್ಕಿ ಹಾಕಿಕೊಂಡಿತ್ತು ಏಕೆಂದರೆ ಅವರು ಸಮಯಕ್ಕಿಂತ ಮುಂಚೆಯೇ ಮರಣ ಹೊಂದಿದ್ದರು ಆಕೆಯ ಕೊನೆಯ ಆಸೆಯನ್ನು ಪೂರೈಸಿಕೊಳ್ಳಲು ಅವರ ಆತ್ಮವು ಮಠಕ್ಕೆ ಪ್ರಯಾಣ ಬೆಳೆಸಿತು ಮತ್ತು ಅಷ್ಟೊತ್ತಿಗೆ ಅವರ ಪತಿ ಸನ್ಯಾಸಿ ಶ್ರೀ ರಾಘವೇಂದ್ರ ತೀರ್ಥರಾದರು ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪತ್ನಿಯ ಆತ್ಮದ ಉಪಸ್ಥಿತಿಯನ್ನು ತಕ್ಷಣವೇ ಗ್ರಹಿಸಿದರು ಮತ್ತು ಅವರ ಕೊನೆಯ ಆಸೆಯನ್ನು ಪೂರೈಸುವ ಸಂಕೇತವಾಗಿ ಸ್ವಲ್ಪ ಪವಿತ್ರ ನೀರನ್ನು ಅವರ ಮೇಲೆ ಸಿಂಪಡಿಸಿದರು ಈ ಕ್ರಿಯೆಯು ಅವರ ಆತ್ಮವನ್ನು ಮುಕ್ತಗೊಳಿಸಿತು ಮತ್ತು ಅವರ ನಿಸ್ವಾರ್ಥ ಸೇವೆಗಾಗಿ ಮತ್ತು ಪತ್ನಿ ಧರ್ಮದ ಸಂಪೂರ್ಣ ಹೃದಯದ ನೆರವೇರಿಕೆಗಾಗಿ ಅವರಿಗೆ ಜನನ ಮತ್ತು ಮರಣಗಳ ಚಕ್ರದಿಂದ ಮೋಕ್ಷವನ್ನು ನೀಡಲಾಯಿತು ಕುಂಭಕೋಣಂನಲ್ಲಿ ಬರಗಾಲ ಒಮ್ಮೆ ತಂಜಾವೂರು ಜಿಲ್ಲೆಯ ಕುಂಭಕೋಣಂನಲ್ಲಿ ಹನ್ನೆರಡು ವರ್ಷಗಳ ನಿರಂತರ ಬರಗಾಲವು ಸಂಭವಿಸಿತು ಮತ್ತು ತಂಜಾವೂರು ನಾಯಕರ ಆಳ್ವಿಕೆಯಲ್ಲಿ ನಾಯಕ ಆಧ್ಯಾತ್ಮಿಕ ಸಹಾಯವನ್ನು ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಂಪರ್ಕಿಸಿದರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೆಲವು ಯಜ್ಞಗಳನ್ನು ಮಾಡಿ ಮಳೆ ದೇವರನ್ನು ಆಹ್ವಾನಿಸುವಂತೆ ಕೋರಿದರು ಆಧ್ಯಾತ್ಮಿಕ ವಿಧಿಗಳನ್ನು ನೆರವೇರಿಸಿದ ತಕ್ಷಣ ಈ ಪ್ರದೇಶವು ನಂಬಲಾಗದಷ್ಟು ಅಭಿವೃದ್ಧಿ ಹೊಂದಿತು ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ರಾಜನು ಮಠಕ್ಕೆ ರತ್ನದ ಹಾರವನ್ನು ಉಡುಗೊರೆಯಾಗಿ ನೀಡಿದನು ಶ್ರೀ ರಾಘವೇಂದ್ರ ಸ್ವಾಮಿಗಳು ಯಜ್ಞದಲ್ಲಿ ರಾಜನು ಕಾಣಿಕೆಯಾಗಿ ನೀಡಿದ ಹಾರವನ್ನು ಅರ್ಪಿಸಿದರು ರಾಜನು ಕೋಪಗೊಂಡನು ಮತ್ತು ತಕ್ಷಣವೇ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿದನು ಇದನ್ನು ಅರಿತ ಗುರು ರಾಘವೇಂದ್ರರು ಅಗ್ನಿಯಲ್ಲಿ ಕೈಹಾಕಿ ರಾಜನು ಕೊಟ್ಟ ಹಾರವನ್ನು ಅದೇ ಸ್ಥಿತಿಯಲ್ಲಿ ತೆಗೆದುಕೊಂಡರು ರಾಜನು ನೀಡಿದ ಹಾರಕ್ಕಾಗಲಿ ಅಥವಾ ಗುರು ರಾಘವೇಂದ್ರರಿಗಾಗಲಿ ಯಾವುದೇ ಹಾನಿಯಾಗಲಿಲ್ಲ ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮಿಗಳ ಶ್ರೇಷ್ಠತೆಯನ್ನು ಪ್ರದರ್ಶಿಸಿತು ಮತ್ತು ತಂಜಾವೂರಿನ ರಾಜನನ್ನು ಅವರ ಆಳವಾದ ಭಕ್ತನಾಗಲು ಒತ್ತಾಯಿಸಿತು ಅದೋನಿಯ ನವಾಬ ಮತ್ತು ಬಡಕುರುಬ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಪ್ರವಾಸದಲ್ಲಿದ್ದಾಗ ಯುವ ಕುರುಬನನ್ನು ಭೇಟಿಯಾದರು ಸ್ವಾಮೀಜಿ ಅವರನ್ನು ಆಶೀರ್ವದಿಸಿದರು ಮತ್ತು ಕಷ್ಟದ ಸಮಯದಲ್ಲಿ ಅವರನ್ನು ಸ್ಮರಿಸುವಂತೆ ಹೇಳಿದರು ಕೆಲವು ದಿನಗಳ ನಂತರ ಸ್ಥಳೀಯ ಪರ್ಷಿಯನ್ ಅದೋನಿಯ ನವಾಬನು ತನ್ನ ಕುದುರೆಯ ಮೇಲೆ ಸವಾರಿ ಮಾಡುತ್ತಿದ್ದನು ಅಲ್ಲಿ ಯುವ ಕುರುಬನು ತನ್ನ ಕುರಿಗಳನ್ನು ಮೇಯಿಸುತ್ತಿದ್ದನು ಕೂಡಲೇ ಒಬ್ಬ ರಾಯಭಾರಿ ಬಂದು ನವಾಬನಿಗೆ ಪತ್ರವೊಂದನ್ನು ಕೊಟ್ಟ ನವಾಬನಿಗೆ ಸ್ಥಳೀಯ ಭಾಷೆ ತೆಲುಗು ಅಥವಾ ಕನ್ನಡವನ್ನು ಓದಲು ಅಥವಾ ಬರೆಯಲು ಸಾಧ್ಯವಾಗದ ಕಾರಣ ಅವರು ಪತ್ರದ ವಿಷಯವನ್ನು ವಿವರಿಸುವ ಯಾರನ್ನಾದರೂ ಹುಡುಕಲು ಪ್ರಾರಂಭಿಸಿದರು ಅವರು ಪತ್ರವನ್ನು ಓದಲು ಕುರಿ ಕಾಯುವವನನ್ನು ಕೇಳಿದರು ಆದರೆ ಅವನು ಅನಕ್ಷರಸ್ಥನಾಗಿದ್ದನು ಮತ್ತು ಅವರಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಸಿದನು ಕುರುಬನು ತನ್ನ ಆದೇಶವನ್ನು ಉಲ್ಲಂಘಿಸುತ್ತಿದ್ದಾನೆ ಎಂದು ಭಾವಿಸಿದ ನವಾಬನಿಗೆ ಇದು ಕೋಪವನ್ನು ಉಂಟು ಮಾಡಿತು ಮತ್ತು ನೀನು ತೋರಿದ ಅವಿಧೇಯತೆಗೆ ನಿನ್ನ ಪ್ರಾಣ ಹೋಗುವುದು ಎನ್ನುವ ಎಚ್ಚರಿಕೆಯನ್ನು ನೀಡುತ್ತಾನೆ ಅಸ್ಪಷ್ಟತೆ ಮತ್ತು ಭಯದ ಸ್ಥಿತಿಯಲ್ಲಿ ಕುರುಬನು ಶ್ರೀ ರಾಘವೇಂದ್ರ ಸ್ವಾಮಿ ದೇವರನ್ನು ಪ್ರಾರ್ಥಿಸಿದನು ಮತ್ತು ನಂತರ ಪತ್ರವನ್ನು ಓದಲು ಪ್ರಯತ್ನಿಸಿದನು ಅವನ ಆಶ್ಚರ್ಯಕ್ಕೆ ಅವನು ನಿರರ್ಗಳವಾಗಿ ಪತ್ರವನ್ನು ಓದಿದನು ಮತ್ತು ಅದು ಅನುಕೂಲಕರವಾದ ಸುದ್ದಿಗಳನ್ನು ಒಳಗೊಂಡಿದ್ದರಿಂದ ನವಾಬನು ತುಂಬ ಪ್ರಭಾವಿತನಾದನು ನಂತರ ಕುರುಬನನ್ನು ನವಾಬನನ್ನಾಗಿ ನೇಮಿಸಿದನು ಅದೋನಿ ಮತ್ತು ಮಂತ್ರಾಲಯದ ನವಾಬ ಈ ಕುರುಬನಿಂದಲೇ ಅದೋನಿಯ ನವಾಬನಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳಿಯಿತು ಈ ಘಟನೆಯ ನಂತರ ವರ್ಷಗಳು ಕಳೆದಾಗ ನವಾಬನಿಗೆ ಸ್ವಾಮೀಜಿಯವರನ್ನು ಖುದ್ದಾಗಿ ಭೇಟಿಯಾಗುವ ಅವಕಾಶ ಸಿಕ್ಕಿತು ಅವನಿಗೆ ಗೌರವ ಸಲ್ಲಿಸುವ ಬದಲು ನವಾಬನು ಕುತಂತ್ರದ ಯೋಜನೆಯನ್ನು ಹೊಂದಿದ್ದನು ಅವರು ಸ್ವಾಮೀಜಿಯ ಆಧ್ಯಾತ್ಮಿಕ ಶಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿದರು ಮತ್ತು ಹಿಂದೂ ಪದ್ಧತಿಗಳ ಪ್ರಕಾರ ಸಂದರ್ಶಕ ಸಂತರಿಗೆ ಸಾಂಪ್ರದಾಯಿಕವಾಗಿ ಭಿಕ್ಷೆಯನ್ನು ಅರ್ಪಿಸುವ ಬದಲು ಅವರು ನೈವೇದ್ಯವಾಗಿ ಒಂದು ತುಂಡು ಬಟ್ಟೆಯಿಂದ ಮುಚ್ಚಿದ ಮಾಂಸಾಹಾರಿ ಭಕ್ಷ್ಯಗಳ ತಟ್ಟೆಯನ್ನು ಇರಿಸಿದನು ಸೇವಿಸಲು ನೀಡಲಾದ ಯಾವುದನ್ನಾದರೂ ಶುದ್ಧೀಕರಿಸುವ ಅಭ್ಯಾಸವಾಗಿ ಸ್ವಾಮೀಜಿ ತಮ್ಮ ಕಮಂಡಲದಿಂದ ಪವಿತ್ರ ನೀರನ್ನು ಸಿಂಪಡಿಸಿದರು ಮತ್ತು ನಂತರ ಅವರು ತಟ್ಟೆಯನ್ನು ತೆಗೆದರು ತಟ್ಟೆಯಲ್ಲಿ ಹಣ್ಣುಗಳು ತುಂಬಿದ್ದರಿಂದ ಒಂದು ಪವಾಡಕ್ಕೆ ಸಾಕ್ಷಿಯಾದ ನವಾಬನು ಮೂಕ ವಿಸ್ಮಿತನಾದನು ತಪ್ಪಿತಸ್ಥ ಭಾವನೆಯಲ್ಲಿ ನವಾಬನು ಕ್ಷಮೆಯಾಚಿಸಿದನು ಮತ್ತು ರಾಘವೇಂದ್ರ ಗುರುಗಳ ಭಕ್ತನಾದನು ಜೀವ ಸಮಾಧಿ ಸಾವಿರದ ಆರುನೂರ ಎಪ್ಪತ್ತೊಂದರ ಶ್ರಾವಣ ಕೃಷ್ಣ ಪಕ್ಷದ ಎರಡನೇ ದಿನದಂದು ಶ್ರೀ ರಾಘವೇಂದ್ರ ಗುರುಗಳು ನೂರಾರು ಭಕ್ತರನ್ನು ಉದ್ದೇಶಿಸಿ ವೆಂಕಟೇಶ್ವರನ ಅತ್ಯಂತ ಭಕ್ತಿಗೆ ತಮ್ಮ ಆತ್ಮಗಳನ್ನು ಅರ್ಪಿಸಿ ಸದಾಚಾರದಿಂದ ಬದುಕುವ ಬಗ್ಗೆ ಬಲವಾದ ಸಂದೇಶವನ್ನು ನೀಡಿದರು ಎಂದು ತಿಳಿದಿದೆ ತ್ರೇತಾಯುಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಗ್ರಾಮಕ್ಕೆ ಬಂದಾಗ ಶ್ರೀರಾಮ ಸೀತೆ ಮತ್ತು ಲಕ್ಷ್ಮಣರ ಪಾದದ ಹೆಜ್ಜೆಯಿಂದ ಪುನೀತರಾದ ಕಲ್ಲುಗಳಿಂದ ನಿರ್ಮಿಸಲಾದ ಬೃಂದಾವನವನ್ನು ಪ್ರವೇಶಿಸಿದ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳು ಆತ್ಮವನ್ನು ಕಲಕುವ ಭಾಷಣವನ್ನು ಮಾಡಿದರು ಜಪಮಾಲೆಯನ್ನು ಉರುಳಿಸುವುದನ್ನು ನಿಲ್ಲಿಸಿದ ನಂತರ ತನ್ನ ಸುತ್ತಲೂ ಚಪ್ಪಡಿಗಳನ್ನು ಜೋಡಿಸಲು ಅವರು ತನ್ನ ಶಿಷ್ಯರನ್ನು ಕೇಳಿದರು ಅವರು ಪ್ರಣವ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದರು ಮತ್ತು ಆಳವಾದ ಸಮಾಧಿಯನ್ನು ಪಡೆದರು ಜಪಮಾಲೆ ನಿಶ್ಚಲವಾದಂತೆಯೇ ಅವರ ಶಿಷ್ಯರು ಅವರ ಸೂಚನೆಗಳನ್ನು ಅನುಸರಿಸಿದರು ಮತ್ತು ಅವರ ತಲೆಯವರೆಗೂ ಚಪ್ಪಡಿಗಳನ್ನು ಜೋಡಿಸಿದರು ಮೇಲ್ಭಾಗದಲ್ಲಿ ಅವರು ಸಾವಿರದ ಇನ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಒಳಗೊಂಡ ತಾಮ್ರದ ಪೆಟ್ಟಿಗೆಯನ್ನು ಇರಿಸಿದರು ಮತ್ತು ಹೊದಿಕೆಯ ಚಪ್ಪಡಿಯನ್ನು ಇರಿಸಿ ಅದನ್ನು ಮಣ್ಣಿನಿಂದ ಮುಚ್ಚಿದರು ನಂತರ ಅವರು ಸ್ವಾಮೀಜಿಯ ಸುತ್ತಲೂ ನಿರ್ಮಿಸಲಾದ ಬೃಂದಾವನದ ಮೇಲೆ ಹನ್ನೆರಡು ಸಾವಿರ ವರಾಹಗಳನ್ನು ಸುರಿದರು ಇದು ರಾಘವೇಂದ್ರ ಗುರುಗಳ ಅದ್ಭುತ ಪವಾಡಗಳು ಹರೇ ಕೃಷ್ಣ